Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು Anjanapura 2nd Block ಡೂಪ್ಲೆಕ್ಸ್ ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. BDA 20 bit 30, North Gate, east main door. ಇದು ನಾರ್ತ್ ಫೇಸಲ್ಲಿರುವಂತಹ ಫ್ರಂಟ್ ಎಲಿವೇಶನ್ ನೀವು ನೋಡ್ತಾ ಇದ್ದೀರಾ. ಟೋಟಲ್ 4 ಬೆಡ್ರೂಮ್ ಇರುವಂತಹ ಮನೆ ಇದ್ದಾಗಿರುತ್ತೆ. ಕೆಳಗಡೆ 1 RK ಕೂಡ ಮಾಡಿಕೊಟ್ಟಿದ್ದಾರೆ. ವಾಲ್ ಲ್ಯಾಂಡಿಂಗ್ ಗ್ರಾನೈಟ್ ನೋಡ್ತಾ ಇದ್ದೀರಾ. ಮನೆ ಹೆಸರು ಬರೆಯೋದಕ್ಕೋಸ್ಕರ ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ. ಮತ್ತು 6 ಫೋಲ್ಡಬಲ್ ಇರುವಂತಹ MS gate, ಅದಕ್ಕೆ CNC cutting. ಮತ್ತು ನಮಗೆ ಸ್ಟ್ರೆಚರ್ ಪೇಂಟ್ ಸಿಗ್ತಾ ಇದೆ. ಇಲ್ಲಿ ಲೀಫ್ ಪ್ಯಾಟರ್ನ್ ಇರುವಂತಹ ಟೈಲ್ಸ್ ವರ್ಕ್ ಸಿಗ್ತಾ ಇದೆ. ಲೈಟಿಂಗ್ ಎಲ್ಲ ನೀವು ನೋಡ್ತಾ ಇದ್ದೀರಾ, ಬಟ್ ನೈಟ್ ವ್ಯೂ ಅಲ್ಲಿ ನೋಡಿದರೆ ತುಂಬ ಇನ್ನೂ ಚೆನ್ನಾಗಿ ಬರುತ್ತೆ. ಬಾಲ್ಕನಿಗಳು 2 ರೂಮ್ಗಳಿಗೆ ಸಿಗುವಂಥದ್ದು. ರಸ್ತೆ ಬಗ್ಗೆ ಹೇಳ್ಕೊಂಡ್ರೆ 25 ಅಡಿ ವೈಡಾಗಿ ಸಿಗುತ್ತೆ, ಟಾರ್ ರಸ್ತೆ ಆಗಿರುವಂಥದ್ದು. ಈಗ ಒಳಗಡೆ ಎಂಟ್ರಿ ಆಗ್ತಿದ್ದೀನಿ. ಟೋಟಲ್ 6 ಫೋಲ್ಡಬಲ್ ಇರುವಂತಹ CNC ಕಟ್ಟಿಂಗಲ್ಲಿ ಮಾಡಿರುವಂತಹ MS gate ಇದಾಗಿರುತ್ತೆ. ಓಕೆ, ಇದು Parking ಲೇಔಟು. Parking ಲೇಔಟಲ್ಲಿ ನಾವು ಒಂದು ಬಿಗ್ ಕಾರ್ಗಳು ನಿಲ್ಲಿಸ್ಕೊಂಡು ಟೂ ವೀಲರ್ನ ಅಕ್ಕಪಕ್ಕ ನಿಲ್ಲಿಸ್ಕೋಬೋದು. ಇಲ್ಲಿ sump ನೋಡ್ತಿದ್ದೀರಾ, Borwell ನೋಡ್ತಾ ಇದ್ದೀರಾ, ಹಾಗೆ ಅಲ್ಲಿ kaveri point. ಈ ಕಡೆ ನಮಗೆ 2x4 vitrified tiles 4 ಅಡಿವರೆಗೂ ಕೊಟ್ಟಿದ್ದಾರೆ ಹೈಟು. ಈ ಸೈಡ್ ತೋರಿಸೋ ಹಾಗಿದ್ರೆ ವಾಲ್ ಟು ವಾಲ್ ಕೆಳಗಡೆಯಿಂದ ಹಿಡಿದು ಟಾಪ್ ಟು ಬಾಟಮ್ವರೆಗೂ ನಮಗೆ 2x4 vitrified ಟೈಲ್ಸ್ನ ಕೊಟ್ಟಿದ್ದಾರೆ. ಮೇಂಟೆನೆನ್ಸ್ ಈಸಿ ಅಂತಲೇ ಹೇಳ್ಬೋದು. ಎಲೆಕ್ಟ್ರಿಕ್ ಮೀಟರ್ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದಾರೆ. ಇದು ಒಂದು ಪಾರ್ಕಿಂಗ್ನ ಲುಕ್ ಆಗಿರುತ್ತೆ. 3 ನಲ್ಲಿಗಳಿದೆ. ಒಂದು ಬಂದು ಕಾವೇರಿಗೆ, ಒಂದು ಬೋರ್ವೆಲ್ಗೆ, ಒಂದು ಸಂಪಿಂದ ಬರುವಂಥದ್ದು. ಈ ಸ್ಟೇರ್ ಕೇಸ್ ಕೆಳಗಡೆ ನಮಗೆ ಏನಿದೆ ಗ್ಯಾಸ್ ಪ್ರಾವಿಷನ್ನ ಮಾಡಿಕೊಟ್ಟಿರುವಂಥದ್ದು. ಗ್ಯಾಸ್ ಇಟ್ಕೊಂಡು ಬೇಕಾದ್ರೆ ಚಿಕ್ಕ ಪುಟ್ಟ ಸ್ಟೋರೇಜ್ ಮಾಡ್ಕೋಬೋದು. ಇದು ಒಂದು ಪಾರ್ಕಿಂಗ್ನ ಲೇಔಟು. ಮೇಲ್ಗಡೆ ತೋರಿಸಿದ್ರೆ ಸಿಂಪಲ್ ಆಗಿರುವಂತಹ POP false ceiling, 1x1 ceramic tiles. ಇಲ್ಲಿ ಒಂದು ರೂಮ್ ಇದೆ. ರೂಮ್ಗೆ ವೆಂಟಿಲೇಷನ್ಗೋಸ್ಕರ ಬಿಗ್ ವಿಂಡೋ ಕೂಡ ಕೊಟ್ಟಿದ್ದಾರೆ. ಇದು ಟೀ ಕುಡ್ಡಲ್ಲಿ ಮಾಡಿರುವಂತಹ ವಾಸ್ಕಲ್ ಆಗಿರುತ್ತೆ, ಮತ್ತು ವಿನಿಯರ್ ಲ್ಯಾಮಿನೇಷನಲ್ಲಿ ಮಾಡಿರುವಂತಹ ಡೋರ್ ಆಗಿರುತ್ತೆ. ಒಳಗಡೆ ಎಂಟ್ರಿ ಆಗೋಣ. ಇದು 1 RK. ಇಲ್ಲಿ ಫ್ಲೋರಿಂಗ್ ಬಂದು ನಿಮಗೆ ಗ್ರಾನೈಟ್ ಕೊಟ್ಟಿದ್ದಾರೆ. ಫುಲ್ ಸ್ಪೇಷಿಯಸ್ ಬಿಗ್ ರೂಮ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ. ಇಲ್ಲಿ ನೀವು ಅಡುಗೆ ಮನೆ ಥರ ಪ್ರಾವಿಷನ್ ಸಪ್ರೇಟಾಗಿ ಬಿಟ್ಟಿದ್ದಾರೆ, ತೋರಿಸ್ಕೊಡ್ತೀನಿ. ಇಲ್ಲಿ ಚಿಕ್ಕ ಪುಟ್ಟ ವಸ್ತುಗಳು ಇಟ್ಟಿದ್ದಾರೆ. ಅದು ಎಲ್ಲ ಕ್ಲಿಯರ್ ಆದಮೇಲೆ ಇದು ಬಿಗ್ ರೂಮ್ ಥರ ಕಾಣಿಸುತ್ತೆ. ವೆಂಟಿಲೇಷನ್ಗೆ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ. ಫ್ಯೂಚರಲ್ಲಿ ನೀವು ಒಂದು ಅಡುಗೆ ಮನೆ ಏನಾದ್ರು ಮಾಡ್ಕೊತೀನಿ ಅಂದರೆ ಬೇಕಾದ್ರೆ ಸ್ಲ್ಯಾಬ್ ಬೇಕಾದ್ರೆ ಇಟ್ಕೋಬೋದು. ಯಾಕಂದರೆ ಇನ್ಲೆಟು, ಪ್ಲಗ್ ಪಾಯಿಂಟು, ಔಟ್ಲೆಟು ಎಲ್ಲ ಇಲ್ಲಿದೆ. ಈ ರೂಮ್ಗೆ ಸಂಬಂಧಪಟ್ಟ ಒಂದು ಬಾತ್ರೂಮ್ ಇದ್ದಾಗಿರುತ್ತೆ. ಬಿಗ್ ಆಗಿದೆ, ಡೌಟೇ ಇಲ್ಲ. This is ground ಫ್ಲೋರಲ್ಲಿ ಇರುವಂತಹ ಒಂದು RKಯ ಲುಕ್ ಇದಾಗಿರುತ್ತೆ ಗೆಳೆಯರೆ. ಓಕೆ, ಮೇಲ್ಗಡೆ ಹೋಗೋಣ. ಇಲ್ಲಿಂದ ನಿಂತ್ಕೊಂಡು ನೀವು CNC ಕಟ್ಟಿಂಗಲ್ಲಿ ಮಾಡಿರುವಂತಹ ಪ್ಯಾಟರ್ನ್ ನೋಡ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತದೆ ಈ ಮನೆಗೆ.
ಇಲ್ಲಿ ಸ್ಟೇರ್ ಕೇಸ್ ಬಂದು 3 ಅಡಿ ವೈಡ್ ಆಗಿದೆ. SS ರೈಲಿಂಗ್ಸ್ನ ಕೊಟ್ಟಿದ್ದಾರೆ 304 ಗೇಜಿಂದು. ಸುತ್ತ ನಮಗೆ ಏನಿದೆಯಲ್ಲ ಮೇಂಟೆನೆನ್ಸ್ ಈಸಿ. 2x4 vitrified tiles ಕೊಟ್ಟಿರೋದ್ರಿಂದ ಎಷ್ಟೇ ಕೊಳೆ ಆದ್ರೂ ಜಸ್ಟು ವೆಟ್ಟು ಕ್ಲಾತಿಂದ ವರ್ಷ ಕ್ಲೀನ್ ಆಗಿಬಿಡುತ್ತೆ. ಈ ಸ್ಟೇರ್ ಕೇಸ್ ಬಗ್ಗೆ ಹೇಳ್ಬೇಕಂದ್ರೆ 4 ಅಡಿ ವೈಡ್ ಕೊಟ್ಟಿದ್ದಾರೆ. ಇದು ಸ್ಟೇರ್ ಕೇಸ್ ಬಂದು ಗ್ರಾನೈಟಿಂದು. ಮೇಂಟೆನೆನ್ಸ್ ತುಂಬ ಈಸಿ. ಈ ಕಡೆ ಮತ್ತು ಈ ಕಡೆ ನಮಗೆ ಟೈಲ್ಸ್ನ ಕೊಟ್ಟಿದ್ದಾರೆ. ಆಪೋಸಿಟ್ ಟಫನ್ ಗ್ಲಾಸ್ ನೋಡ್ತಾ ಇದ್ದೀರಾ, ಅದಕ್ಕೆ SS attach ಆಗಿದೆ. ಇದು North Gate door, east face main door ಬರುತ್ತೆ. ಸಾರಿ, North Gate east main door. ಮೇಲಿಂದ ಕೆಳಗಡೆ ನಮಗೆ ಈ ಥರ ಲುಕ್ ಬರುತ್ತೆ. ಹೆವಿ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಈಸ್ಟ್ ಫೇಸ್ ಡೋರು ಟೀ ಕುಡಲ್ಲಿ ಮಾಡಿರುವಂಥದ್ದು. 8 ಇಂಚಸ್ ಹೊಸ್ಲು ಬರುತ್ತೆ. Art of finishing 2 inches main door ಬರುತ್ತೆ. ಸ್ಲಿಪ್ಪರ್ ಹೊರಗಡೆ ಬಿಟ್ಟು ಒಳಗಡೆ ಹೋಗಿ. ಇದು ಒಂದು ಹಾಲು ಎಂಟ್ರಿ ಆಗ್ತದೆ ಹಂಗೆ. ಹಾಲ್ ಪಕ್ಕದಲ್ಲೇ 5x6 ಇರುವಂತಹ ಬಿಗ್ ವಿಂಡೋ ಬರುತ್ತೆ. ನೋಡಿ, ಇಲ್ಲಿದ್ದ ನಿಮ್ಗೆ ಹಿಂಗೆ ತೋರಿಸ್ಬಿಡ್ತೀನಿ ಒಂದು ಓಪನ್ ಹೆಂಗಿದೆ ಓಪನ್ ಸ್ಪೇಸ್ ಅಂದರೆ ಫುಲ್ ತೋರಿಸ್ತೀನಿ ಇರಿ. False ceiling POP and PVC false ಸೀಲಿಂಗ್ನ ಕೊಟ್ಟಿರುವಂಥದ್ದು. ಈಗ ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಅಲ್ಲಿ ನಿಂತ್ಕೊಂಡು ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ. ಈ ಕಡೆ ಎಕ್ಸಾಕ್ಟ್ಲಿ ಇನ್ ಫ್ರಂಟು ನನ್ನ ಮುಂದೆ TV cabinet ಇದೆ. ಆ ವುಡ್ ವರ್ಕ್ ಏನಿದೆಯಲ್ಲ ಎಲ್ಲ ವಿನಿಯರ್ ಲ್ಯಾಮಿನೇಷನಲ್ಲಿ ಮಾಡಿರುವಂಥದ್ದು. ಅದ್ರ ಪಕ್ಕದಲ್ಲೇ pooja room ಬರುತ್ತೆ, ಹಾಗೆ ಇಲ್ಲಿ ವಿಂಡೋ ಬರುತ್ತೆ. ಸರಿನಾ? ನಾನೀಗ ಆ TV cabinet ಹತ್ರ ಹೋಗ್ತಾ ಇದ್ದೀನಿ. ನೀವು ಸೋಫಾ ಇದೆ ಅನ್ನೋ ಹಾಗಿದ್ದರೆ ಅದು ತುಂಬ ಹೈಟ್ ಇದೆ, 5.5 ಫೀಟ್ ಇದೆ. ಎಲ್ ಶೇಪಲ್ಲಿ ಬಿಗ್ ಸೋಫಾನ ಆರಾಮಾಗಿ ಹಾಕ್ಕೋಬೋದು. ವೆಂಟಿಲೇಷನ್ಗೆ ಅಂತ ಬಿಗ್ ವಿಂಡೋ ಕೊಟ್ಟಿದ್ದಾರೆ, 5x6 ಇರುವಂಥದ್ದು. ಇದಕ್ಕೆ ಇನ್ನೂ ಲುಕ್ ಇನ್ಕ್ರೀಸ್ ಆಗಲಿ ಅನ್ನೋಕ್ಕೋಸ್ಕರ PVC and POP ಮಿಕ್ಸಿಂಗಲ್ಲಿ ಫಾಲ್ ಸೀಲಿಂಗ್ನ ಮಾಡಿಕೊಟ್ಟಿದ್ದಾರೆ. ಓಕೆ, ಈಗ ನಾನು ನಿಮಗೆ ಆ ವಿಂಡೋ ಹತ್ರ ಹೋಗಿ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಓಕೆ, ನೋಡಿ, ಇದೊಂದು ಓಪನ್ ಹಾಲು. ಈ ಕಡೆ ಸೋಫಾ ಸೆಟ್ ಇದೆ ಅಂತ ಅಂದ್ಕೊಳ್ಳಿ, ಈ ಕಡೆ TV ಇದೆ ಅಂತ ಅಂದ್ಕೊಳ್ಳಿ. ಈಗ ಎದುರುಗಡೆಗಿರೋದು kitchen room, dining hall area, utility ಆ ಥರ. ಮತ್ತು ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ ಕೇಸು. ಇಲ್ಲಿ ಬೇರೆ ವುಡ್ ಯೂಸ್ ಮಾಡಿಲ್ಲ ಹಾಲ್ಗೆ, ಎಸ್ಪೆಷಲಿ ಹೇಳ್ತಾ ಇರೋದು ಫುಲ್ ವಿನಿಯರ್ನೇ ಯೂಸ್ ಮಾಡಿರುವಂಥದ್ದು. ಸರಿನಾ? ಇದೊಂದು ಹಾಲ್ನ ಲಕ್ಷಣ ನಿಮಗೆ ಮೂರು ಕಡೆಯಿಂದನೂ ಕವರ್ ಮಾಡಿ ತೋರಿಸಿದ್ದೀನಿ. ಇದು ಜಿ ಪ್ರೊಫೈಲ್ ಮಾಡಿಕೊಟ್ಟಿದ್ದಾರೆ. ಆ ಜಿ ಪ್ರೊಫೈಲಲ್ಲೂ ಲೈಟಿಂಗ್ ಇನ್ಸ್ಟಾಲ್ ಆಗಿದೆ. ಅದ್ರ ಪಕ್ಕದಲ್ಲಿ ನಮಗೆ pooja room. ಇಲ್ಲಿ POP false ceiling ಮತ್ತು ಫ್ಯಾನ್ಸಿ ಲೈಟ್ ಹಾಕಿದ್ದಾರೆ. ಇದು ನಮಗೆ pooja room ಆಗಿರುತ್ತೆ. ಹಿಚಿಂಗ್ ಗ್ಲಾಸು, ಫ್ರೇಮ್ ಎಲ್ಲ ನಮಗೆ ಟೀ ಕುಡ್ಡು.
ಇಲ್ಲಿ ಅಡಲ್ಟ್ ಆರಾಮಾಗಿ ದೊಡ್ಡವ್ರು ಹಿರಿಯರು ಕೂತ್ಕೊಂಡು ಪೂಜೆನ ಮಾಡ್ಬೋದು. ಇದು ಕ್ವಾರ್ಟ್ಸು, ಇದು pure white 2x4 vitrified tiles, golden border, ಮೇಲ್ಗಡೆ ಓಮ್ ಪ್ಯಾಟರ್ನ್ ಇರುವಂತಹ ಟಫನ್ ಗ್ಲಾಸು. ಇದು ಒಂದು ಪೂಜಾ ರೂಮ್ನ ಲಕ್ಷಣ. ಈಗ ಓಪನ್ ನೋಡಿ, ಇದು ಸ್ಟೇರ್ ಕೇಸ್ಗೆ ಆ ಕಡೆ ಎಲ್ಲರೂ ಇಲ್ಲಿ ಮಿಡ್ಲಲ್ಲಿ ಕೊಡ್ತಾರಲ್ವ, ಇವರು ಡಿಫ್ರೆಂಟಾಗಿರಲಿ ಅಂತೇಳಿ ಆ ಕಡೆ ಸೈಡಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲಿ UPS ಪಾಯಿಂಟ್ನ ಮಾಡಿದ್ದೀವಿ. ಇಲ್ಲಿ ಸ್ಟೋರೇಜ್ ಕೂಡ ಮಾಡ್ಕೋಬೋದು. ಅದು ಕ್ಲೋಸ್ ಮಾಡಿಕೊಂಡ್ರೆ ನಾವು ಇಲ್ಲಿ dining hall ಏರಿಯಾ ಥರ ಮಾಡ್ಕೋಬೋದು. ನಿಮ್ಗೆ ಎಷ್ಟು ದೊಡ್ಡದು ಬೇಕು ಆ ಥರ ಡೈನಿಂಗ್ ಟೇಬಲ್ನ ಮಾಡ್ಕೋಬೋದು. ಇಲ್ಲಿ ನಮಗೆ ಸ್ಟೇರ್ ಕೇಸ್ ಚೈನ್ ಲಿಂಕ್ ಎಲ್ಲ ಇದೆಯಲ್ಲ, ಅದು ಕೂಡ ಲುಕ್ ಇನ್ಕ್ರೀಸ್ ಆಗಲಿ ಅನ್ನೋ ಕಾರಣಕ್ಕೆ ವಿನಿಯರ್ ಲ್ಯಾಮಿನೇಷನ್ನ ಮಾಡಿರುವಂಥದ್ದು. ಈಗ ಅಡುಗೆ ಮನೆ ಬಗ್ಗೆ ತೋರಿಸ್ಕೊಡ್ತೀನಿ. ಈ pooja room ಪಕ್ಕದಲ್ಲಿ ಅಡುಗೆ ಮನೆ. ನಿಮ್ಮ ಹತ್ರ ಎಷ್ಟೇ ದೊಡ್ಡ ಫ್ರಿಜ್ ಇದ್ರೂ ಈಸಿಯಾಗಿ ಇಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ನೋಡ್ತಾ ಇದ್ದೀರಾ, 12 ಅಡಿವರೆಗೂ ಹೈಟ್ ಇದೆ ಸೀಲಿಂಗು, ಇಡ್ಬೋದು. ಇದು ಬಂದು ನಮಗೆ 6 ಅಡಿ ಇದೆ ವೈಡು, ಡೌಟೇ ಇಲ್ಲ. ಓಕೆ, ಇದು ಒಂದು ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ನಮಗೆ ಕ್ವಾರ್ಟ್ಸ್ ಸ್ಲ್ಯಾಬ್ನ ಯೂಸ್ ಮಾಡಿದ್ದಾರೆ, ವೈಟು ಎಲ್ ಶೇಪಲ್ಲಿ ಕೊಟ್ಟಿರುವಂಥದ್ದು. ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟ್ ಆಗಿರುತ್ತೆ. ಸಾಫ್ಟ್ ಕ್ಲೋಸರ್ಸು ಟ್ಯಾಂಡಮ್ ಬಾಕ್ಸ್ಗಳನ್ನ ಕೊಟ್ಟಿರುವಂಥದ್ದು. ಇಲ್ಲಿ ನಮಗೆ ಅಕ್ವಾಗಾರ್ಡ್ ಪಾಯಿಂಟ್ ಬರುತ್ತೆ. ಇದೆಲ್ಲ ಹೈಡ್ರಾಲಿಕ್ ಲಿಫ್ಟೆಡು, ಹಿಚ್ಚಿಂಗ್ ಗ್ಲಾಸ್ ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ಅದು ಚಿಮ್ನಿ ಪಾಯಿಂಟ್ ಆಗಿರುತ್ತೆ, ಇದು ಸ್ಟವ್ ಪಾಯಿಂಟ್ ಆಗಿರುತ್ತೆ. ಓವರ್ ಹೆಡ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ ಸ್ಟೋರೇಜ್ಗೋಸ್ಕರ. ವಸ್ತುಗಳು ಇದ್ದರೆ ಈಸಿಯಾಗಿ ಮೇಲ್ಗಡೆ ಶಿಫ್ಟ್ ಮಾಡ್ಬೋದು. ಈ ಅಡುಗೆ ಮನೆಯ ಫಾಲ್ ಸೀಲಿಂಗು ಇದ್ದಾಗಿರುತ್ತೆ. ಡೌಟೇ ಇಲ್ಲ, ಚೆನ್ನಾಗಿ ಬಂದಿದೆ ಅಡುಗೆ ಮನೆ ಆಗಲಿ. ವೆಂಟಿಲೇಷನ್ಗೆ ಒಂದು ವಿಂಡೋ ಕೂಡ ಇದೆ. ಇಲ್ಲಿ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ ನಾವು. ಇಲ್ಲಿ ಒಂದು ಕ್ರ್ಯಾಕರ್ ಯೂನಿಟು, ಎಷ್ಟೇ ಐಟಮ್ ಇದ್ದರೂ ಗೊತ್ತಾಗಲ್ಲ, ಆರಾಮಾಗಿ ಶಿಫ್ಟ್ ಮಾಡ್ಬೋದು. ಓಕೆ, ಈ ಅಡುಗೆ ಮನೆಯಿಂದ ನಿಂತ್ಕೊಂಡು ನಿಮಗೆ ಈ dining hall ಏರಿಯಾ ಆಗಲಿ ಮತ್ತು ಹಾಲ್ ಆಗಲಿ ಈ ಥರ ಕಾಣಿಸುತ್ತೆ. ಇಲ್ಲಿ ಮತ್ತೆ ನಮಗೆ utility ನ ಕೊಟ್ಟಿರುವಂಥದ್ದು. utility ಥರ ಅಂದರೆ ನಾವು ಇಲ್ಲಿ ಡಿಶ್ ವಾಷರು ಅಥವಾ ಕಾಮನ್, ಈ ಫ್ಲೋರಿಗೆ ಒಂದು common toilet ಬೇಕಲ್ವಾ, ಹಾಗಾಗಿ ಇಲ್ಲಿ ಮಿಡ್ಲಲ್ಲಿ ಕೊಟ್ಟಿರುವಂಥದ್ದು. ನೋಡ್ತಿದ್ದೀರಾ, ವಾಲ್ ಮೌಂಟ್ ಕಮೋಡ್ ಆಗಿರುತ್ತೆ, ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ, ವೆಂಟಿಲೇಷನ್ ಎಲ್ಲ ಇದೆ. ನಾವು ಡಕ್ ಬಿಟ್ಟಿದ್ದೀವಿ. ಇಲ್ಲಿ ಹ್ಯಾಂಡ್ ಬೇಸಿನ್ ಬರುತ್ತೆ. ಬೇಕಾದರೆ ಎಕ್ಸ್ಟ್ರಾ ಸ್ಟೋರೇಜ್ ಏನಾದರೂ ಇದ್ದರೆ ಇಲ್ಲಿ ಇಟ್ಕೋಬೋದು. ಇದಕ್ಕೊಂದು ಡೋರ್ ಬರುತ್ತೆ. Okay, this is utility. ಮತ್ತು ಈ ಫ್ರಿಡ್ಜ್ ಪಾಯಿಂಟಿಂದ ನಿಂತ್ಕೊಂಡು ನಮಗೆ ಈ ಕಡೆ ಇದಕ್ಕೆ ಕವರ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಅಡುಗೆ ಮನೆ ಈ ಕಡೆ ಬಲಭಾಗದಲ್ಲಿ ಬರುತ್ತೆ. Pooja room, TV cabinet, entry, big window, road ಸೈಡಲ್ಲಿರುವಂಥದ್ದು ಹಾಲು. ಸರಿನಾ?
ಇದು UPS point. This is hall details ಆಗಿರುತ್ತೆ ಗೆಳೆಯರೆ. ಈಗ ಮೇಲ್ಗಡೆ ಹೋಗೋಣ, ಅಂದರೆ ರೂಮ್ಗಳಿರೋ ಜಾಗಕ್ಕೆ. ವುಡನ್ ಪಿಲ್ಲರ್ ಕೊಟ್ಟಿದ್ದಾರೆ. ಟೀಕ್ ವುಡ್ಡಲ್ಲಿರುವಂತಹ SS attach ಆಗಿ ವುಡನ್ ಪಿಲ್ಲರ್ ಕೊಟ್ಟಿದ್ದಾರೆ. ಟಫನ್ ಗ್ಲಾಸು 12 mm ಜಿಂದಾಲ್ದು SS ರೇಲಿಂಗ್ಸ್ನ ಕೊಟ್ಟಿರೋದು. ಇದು 3 ಅಡಿ ವೈಡಾಗಿ ಬರುತ್ತೆ ನಮಗೆ. ಸ್ಟೇರ್ಕೇಸ್ ಬಂದು ಗ್ರಾನೈಟು. ಮೇಲ್ಗಡೆಯಿಂದ ನಮಗೆ ಕೆಳಗಡೆ ಈ ಥರ ಲಕ್ಷಣಗಳು ಕಾಣುತ್ತೆ ನೋಡೋದಕ್ಕೆ. ಡಿಫ್ರೆಂಟ್ ಕಾನ್ಸೆಪ್ಟು ಚೆನ್ನಾಗಿದೆ, ಬೇರೆ ಥರ ಎಲ್ಲ ಸ್ವಲ್ಪ ಚೇಂಜಸ್ ಇದೆ. ಸರಿ, ಈಗ ನಾನು ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲಿ ಸ್ಟಡಿ ಕ್ಯಾಬಿನೆಟ್ನ ಕೊಟ್ಟಿರುವಂಥದ್ದು. ಇಬ್ಬರು ಸಿಸ್ಟಮ್ನ ಇಟ್ಕೊಂಡು ವರ್ಕ್ನ ಮಾಡ್ಬೋದು, ಆ ಥರ ಇದೆ. ವರ್ಕ್ ಫ್ರಮ್ ಹೋಮ್ ಅಥವಾ ಮಕ್ಕಳಿಗೆ ಓದಿಸೋದಕ್ಕೆ ಇಲ್ಲಿ ಮೇಲ್ಗಡೆ ಬರ್ಬೋದು. ಮೇಲಿಂದ ಕೆಳಗಡೆ ನಮ್ಗೆ ಈ ಥರ ಸ್ಟೇರ್ಕೇಸ್ ಕಾಣಿಸುತ್ತೆ. ಟೋಟಲ್ 4 ಬೆಡ್ರೂಮ್ ಇರುವಂತಹ ಡೂಪ್ಲೆಕ್ಸ್ ಮನೆ ಇದ್ದಾಗಿರುತ್ತೆ. ಇನ್ಬಿಲ್ಟ್ ಸ್ಟೇರ್ಕೇಸು. ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮಲ್ಲಿ ನೋಡ್ತಾ ಇದ್ದೀರಾ, ಫ್ಲೋರಿಂಗ್ ಬಂದು ಗ್ರಾನೈಟು, ಕಿಂಗ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. ಹೈಡ್ರಾಲಿಕ್ ಲಿಫ್ಟ್ ಇರುತ್ತೆ, ಸ್ಟೋರೇಜ್ ಕೆಳಗಡೆ ಇರುತ್ತೆ. ವಾಲ್ ಕ್ಲ್ಯಾಂಡಿಂಗ್ ಎಲ್ಲ ನಮಗೆ ವುಡ್ ವರ್ಕರು ಮಾಡಿರುವಂಥದ್ದು. ಸಿಂಪಲ್ ಆಗಿರುವಂತಹ POP fall ceiling. Sliding door ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ. ಕೆಳಗಡೆ ಡ್ರಾಯರ್ ಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ ಕ್ಯಾಬಿನೆಟು, ಅದ್ರ ಹಿಂದ್ಗಡೆ ಕೂಡ ಸ್ಟೋರೇಜು, ಓವರ್ ಹೆಡ್ ವಾರ್ಡ್ರೋಬರ್ ಮತ್ತು AC point, ಒಂದು ಬಿಗ್ ವಿಂಡೋ, TV cabinet. ನಾನು ಆ ಕಡೆ ಹೋಗಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಲಕ್ಷಣಗಳು. ಮೊಬೈಲ್ ಹೋಲ್ಡರ್ಗಳೆಲ್ಲ ಇದೆ, ನೋಡ್ಕೊಳ್ಳಿ. ಈಗ TV cabinet, window ಪಕ್ಕ TV cabinet ಬರುತ್ತೆ. ಅದರಲ್ಲೂ ಕೂಡ ಸ್ಟೋರೇಜ್ ಮಾಡ್ಕೋಬೋದು, ಅಂದರೆ ಡ್ರಾಯರ್ಗಳೆಲ್ಲ ಕೊಟ್ಟಿದ್ದಾರೆ. ಈ ಡೋರ್ ಹಿಂದ್ಗಡೆ ಅಟ್ಯಾಚ್ ಬಾತ್ರೂಮು ನೋಡ್ತಿದ್ದಾರೆ. ಹ್ಯಾಂಡಲ್ಗಳಾಗಲಿ ಕ್ವಾಲಿಟಿ ಡೌಟೆ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲೊಂದು ಟ್ಯಾಪಪ್ ಬರುತ್ತೆ. 2x4 vitrified tiles wall cladding ಆಗಿದೆ. ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ ಎಲ್ಲ ನಮಗೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ. ಆ್ಯಂಟಿಸ್ಕಿಡ್ ಫ್ಲೋರಿಂಗು. ಬಾತ್ರೂಮ್ ತುಂಬ ವಿಶಾಲವಾಗಿ ದೊಡ್ಡದಾಗಿದೆ. ವೆಂಟಿಲೇಷನ್ಗೂ ದೊಡ್ಡ ವಿಂಡೋನ ಕೊಟ್ಟಿದ್ದಾರೆ. ಓಕೆ, ಇದು ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮ್, ರೈಟ್. ಇದರ ಆಪೋಸಿಟ್ ನಮಗೀಗ children bedroom ಅಂತ ಇದೆ, ತೋರಿಸ್ಕೊಡ್ತೀನಿ ನೋಡಿ. ಇದು ಸ್ಟೇರ್ ಕೇಸ್. Children bedroom ಅಷ್ಟೇ, ಫ್ಲೋರಿಂಗ್ ಗ್ರಾನೈಟು. ಇಲ್ಲೂ ಕೂಡ ನಾವು ಒಂದು ಕಿಂಗ್ ಸೈಜ್ ಕಾಟ್ನ ಆರಾಮಾಗಿ ಹಾಕ್ಕೋಬೋದು. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಕೊಟ್ಟಿದ್ದೀವಿ. ಓವರ್ ಹೆಡ್ ವಾರ್ಡ್ರೋಬರ್ಗಳು ಸಿಗುತ್ತೆ. ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಇದೆ. ಸಿಂಪಲ್ಲಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರುವಂಥ POP fall ceiling ಚೆನ್ನಾಗಿದೆ. ಡೌಟೇ ಇಲ್ಲ. ವೆಂಟಿಲೇಷನ್ಗೆ ನಮಗೆ 5x6 ಇರುವಂತಹ ಬಿಗ್ ವಿಂಡೋ ಸಿಗುತ್ತೆ. ಹಿಚ್ಚಿಂಗ್ ಗ್ಲಾಸ್ ಅಟ್ಯಾಚ್ಮೆಂಟು. ಓಕೆ, ಆಮೇಲೆ ಬಾತ್ರೂಮ್ ಅಟ್ಯಾಚ್ ಆಗಿದೆ ಮತ್ತು ಇದು ಬಾಲ್ಕನಿ ಬರುತ್ತೆ.
ಇದು ಕೂಡ ಚಿಲ್ಡ್ರನ್ ಬೆಡ್ರೂಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದಾಗಿ ಬಾತ್ರೂಮ್ನ ಮಾಡಿಕೊಟ್ಟಿದ್ದಾರೆ. 2x4 vitrified tiles, wall cladding, wall mount cupboard ಇರುವಂಥದ್ದು. ಬಾಲ್ಕನಿಗೂ ಅಷ್ಟೇ ಸ್ಪೇಷಿಯಸ್ ಜಾಗನ ಬಿಟ್ಟಿದ್ದಾರೆ. ಎರಡು ಚೇರ್ಗಳನ್ನ ಹಾಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ನ ಮಾಡ್ಬೋದು. ಮೇಂಟೆನೆನ್ಸ್ ಈಸಿ ಆಗಲಿ ಅನ್ನೋಕ್ಕೋಸ್ಕರ wall cladding 2x4 vitrified tiles ಕೊಟ್ಟಿದ್ದಾರೆ. PVC false ceiling, toughen glass ಕೊಟ್ಟಿದ್ದಾರೆ. ಹೊರಗಡೆ ನಮಗೆ ಲೈಕ್ ಈ ಥರ ಇದೆ. Okay, this is children bedroom ಆಗಿರುತ್ತೆ. ಈಗ ಥರ್ಡ್ ಫ್ಲೋರ್ಗೆ ಮೂವ್ ಆಗೋಣ. ಸ್ಟೇರ್ಕೇಸ್ ಅದೇ ಥರ ನಮಗೆ ಕಂಟಿನ್ಯೂ ಆಗುತ್ತೆ. ವುಡನ್ ಪಿಲ್ಲರಲ್ಲಿರುವಂಥದ್ದು SS railings attach ಆಗಿ ನಮಗೆ ಇಲ್ಲಿದ್ದ ಸ್ಟೇರ್ಕೇಸ್ ಲೈಟಿಂಗ್ ಎಲ್ಲ ಸಿಗುತ್ತೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಲಿಂದ ಕೆಳಗಡೆ ನಮಗೆ ಈ ಥರ ಕಾಣಿಸುತ್ತೆ. ಮತ್ತು ಇಲ್ಲಿ ಒಂದು ಪ್ಯಾಟರ್ನ್ ಬಂದಿದೆ. ಇಲ್ಲಿ ನೀವು ಸೆಕೆಂಡ್ ಆಪ್ಷನ್ ಆ್ಯಕ್ಚುಲಿ ಇದು ಮೇಲ್ಗಡೆ ಇನ್ನೊಂದು ಆಪ್ಷನ್ ಇದೆ. ಫಸ್ಟ್ ಆಪ್ಷನ್ ಅದು ಕೊಡ್ತೀನಿ ನಾನು, ಸೆಕೆಂಡ್ ಆಪ್ಷನ್ ಇದು ಕೊಡ್ತೀನಿ. ಇಲ್ಲಿ ವಾಷಿಂಗ್ ಮಷಿನ್ ಬೇಕಾದ್ರೆ ನಾವು ಇಟ್ಕೋಬೋದು. ಇನ್ಬಿಲ್ಟ್ ಎಲ್ಲ ಇದೆ. ಅಂದರೆ ನಮಗೆ ಔಟ್ಲೆಟು, ಇನ್ಲೆಟು, ಪ್ಲಗ್ ಪಾಯಿಂಟು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ವುಡನ್ ವರ್ಕ್ ಮಾಡಿದ್ದಾರೆ. ಇದು ನಾವು ಐರನ್ ಬಾಕ್ಸ್ ಥರ, ಮೀನ್ಸ್ ಐರನ್ ಮಾಡೋದಕ್ಕೆ ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ. ಆ ಥರ ಇಟ್ಕೋಬೋದು. ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಾಂಪ್ರಮೈಸ್ ಆಗಿಲ್ಲ, ನಿಜ ಹೇಳ್ತಾ ಇದ್ದೀನಿ. ನೋಡಿ, ಇನ್ಬಿಲ್ಟ್ ಸ್ಟೇರ್ಕೇಸು ಇಲ್ಲಿಗೆಲ್ಲ ಮುಗ್ದಿರುತ್ತೆ. ಇಲ್ಲಿ ಏನಂತಂದರೆ ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಇನ್ನೊಂದು children bedroom ಬರುತ್ತೆ. ಟೋಟಲ್ 4 ಬೆಡ್ರೂಮು ಮತ್ತು ಮೇಲ್ಗಡೆ Open terrace. ಇದೇನಿದೆಯಲ್ಲ ಮೂರನೆಯ master bedroom ಆಗಿರುತ್ತೆ. ಕಿಂಗ್ ಸೈಜ್ ಕಾಟ್ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಜಸ್ಟ್ ಪ್ಯಾಟರ್ನ್ ಮಾತ್ರ ಚೇಂಜ್ ಆಗಿರುತ್ತೆ ಅಷ್ಟೇ. ನೀವು ಅಲ್ಲಿ ಫ್ಯಾಮಿಲಿ ಫೋಟೋ ಏನಾರು ಹಾಕೊಳ್ಳೋದಕ್ಕೆ ಸ್ಪೇಸ್ನ ಮಾಡಿಕೊಟ್ಟಿದ್ದಾರೆ. POP false ceiling. Okay, ತುಂಬ ಚೆನ್ನಾಗಿದೆ ಡೋಟೆಲ್ಲ. ಇದು ಕೂಡ ಹೈಡ್ರಾಲಿಕ್ ಲಿಫ್ಟ್ ಆಗಿರುತ್ತೆ. ಮೊಬೈಲ್ ಹೋಲ್ಡರ್ಗಳು ಅಲ್ಲಿ ಇಟ್ಕೋಬೋದು. ಕೆಳಗಡೆ ಡ್ರಾಯರ್ ಇದೆ, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರು, ಡ್ರೆಸ್ಸಿಂಗ್ ಕ್ಯಾಬಿನೆಟು, ಓವರ್ ಹೆಡ್ ವಾರ್ಡ್ರೋಬರು, ಒಂದು big window. This is third bedroom ಅಥವಾ ಸೆಕೆಂಡ್ ಮಾಸ್ಟರ್ ಬೆಡ್ರೂಮು. ಎರಡು ರೂಮ್ಗೆ ಕಾಟ್ಗಳು ಕೊಟ್ಟಿದ್ದಾರೆ, ಎರಡು ರೂಮ್ಗೆ ಕಾಟ್ಗಳು ಇಲ್ಲ. TV cabinet ಇದೆ. ಸೇಮ್ ಕೆಳಗಡೆ ಎಷ್ಟಿದೆಯೋ ಅಷ್ಟೇ ಇರುತ್ತೆ, ಜಸ್ಟ್ ಪ್ಯಾಟರ್ನ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ಇದ್ರ ಹಿಂದ್ಗಡೆ ನಮಗೆ ಒಂದು ಅಟ್ಯಾಚ್ ಆಗಿ ಇರುವಂತಹ ಬಾತ್ರೂಮ್ ಈ ರೂಮ್ಗೆ. ನೋಡ್ತಾ ಇದ್ದೀರಾ, ಬಾತ್ರೂಮ್ಗಳು ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದು ಮಾಡಿಬಿಟ್ಟಿದ್ದಾರೆ. ಸ್ಪೇಷಿಯಸ್, ತುಂಬ ಜಾಗ ಇದೆ. ಓಕೆ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ.
ಈಗ ಇಲ್ಲೊಂದು ಬೆಡ್ರೂಮ್ ಇದೆ, ಇದು ನಾಲ್ಕನೆಯ ಬೆಡ್ರೂಮು. ಎಲ್ಲರೂ ಮಲ್ಟಿಪರ್ಪಸ್ಗಂತ ಮಾಡಿರ್ತಾರೆ, ಇವರು ರೂಮ್ ಅಂತಲೇ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ಈ ರೂಮ್ಗೆ ಮತ್ತೆ ಖರ್ಚು ಮಾಡಿದ್ದಾರೆ, because ಯಾರು ಇಂಟೀರಿಯರ್ ಕೊಡೋದಿಲ್ಲ, ಸುಮ್ಮನೆ ಓಪನ್ ಅವ್ರ ಇಷ್ಟ ಬಂದದ್ದು ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಡ್ತಾರೆ ಹೆಸರಿಗೆ ಮಾತ್ರ. ಮಲ್ಟಿ utility ಅಂತ ಹೇಳ್ತಿದ್ದೆ ನಾನು. ಇದು ಏನೇ ಅಂದರೆ ನಾಲ್ಕನೇ ಕಂಪಲ್ಸರಿ ಬೆಡ್ರೂಮೇ ಇದು. ಬೇಕಾದ್ರೆ ಕಾಟ್ ಹಾಕೊಂಡ್ಬಿಟ್ರೆ ಮುಗ್ದೋಯ್ತು. ನೋಡ್ತಾ ಇದ್ದೀರಾ, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ, ಓವರ್ ಹೆಡ್ ವಾರ್ಡ್ರೋಬರು. ಇಲ್ಲೂ ಕೂಡ POP false ceiling, ಎಲ್ಲ ರೂಮ್ಗಳಿಗೂ POP false ceiling changes ಇರುತ್ತೆ. ಡ್ರೆಸ್ಸಿಂಗ್ ಕ್ಯಾಬಿನೆಟು, ಅದ್ರ ಹಿಂದ್ಗಡೆ ಸ್ಟೋರೇಜ್ ಎಲ್ಲ ಸಿಗುತ್ತೆ. 5x6 ಇರುವಂತಹ ಬಿಗ್ ವಿಂಡೋ, ಫ್ಲೋರಿಂಗ್ ಬಂದು ಗ್ರಾನೈಟ್ ಆ್ಯಸ್ it is. ಮತ್ತು ಇದಕ್ಕೆ ಸಂಬಂಧಪಟ್ಟ ಬಾತ್ರೂಮ್ ಇದ್ದಾಗಿರುತ್ತೆ. ಎಲ್ಲ ಕಡೆಯೂ ವಾಲ್ ಮೌಂಟ್ ಕಮೋಡಿಸ್ ಕೊಟ್ಟಿರೋದು ಇವರು. ಇದು ಬಾಲ್ಕನಿ. ಕೆಳಗಡೆ ಏನು ಇತ್ತಲ್ಲ ಅದೇ ಥರ ಸೇಮ್ ಟು ಸೇಮ್ ಬಾಲ್ಕನಿ ಸಿಗುತ್ತೆ. Flooring granite, 2x4 vitrified tiles, PVC ಮತ್ತು ಟಫನ್ ಗ್ಲಾಸು, SS railings attachment. Next ಈ ಥರ ಇದೆ. ಡೋರ್ ಹಾಕೊಂಡು ಒಂದು ನಿಮಿಷ. ಓಕೆ, ಹಾಂ, ಈಗ ಕೊನೆ ಕ್ಷಣದಲ್ಲಿ ಇದ್ದೀವಿ. ಇದು ಆ್ಯಕ್ಚುಲಿ ತುಂಬ ಇಷ್ಟ. ಇನ್ಬಿಲ್ಟು ಎಲ್ಲ ಲೇಡೀಸ್ಗಳು ಆರಾಮಾಗಿ ಮೇಲ್ಗಡೆ ಹತ್ಬೋದು. ಕಂಟಿನ್ಯೂ ನಮಗೆ SS railing ಸಿಗುತ್ತೆ, ಮತ್ತು ವುಡನ್ ಪಿಲ್ಲರ್ ಸಿಗುತ್ತೆ, ಸ್ಟೇರ್ಕೇಸ್ ಲೈಟ್ಗಳು ಸಿಗುತ್ತೆ. ಮತ್ತು ಮೇಲಿಂದ ಕೆಳಗಡೆ ಒಂದೇ ಪ್ಯಾಟ್ರನ್, ಯಾವುದೇ ಥರದ್ದು ಚೇಂಜಸ್ ಮಾಡಿಲ್ಲ ಇವರು ಗ್ರಾನೈಟಲ್ಲಿ. ಮೇಲಿಂದ ಕೆಳಗಡೆ ನಮ್ಗೆ ಈ ಥರ ಒಂದು ಲಕ್ಷಣ ಕಾಣಿಸುತ್ತೆ ನೋಡೋದಕ್ಕೆ. ಇಲ್ಲಿ ನ್ಯಾಚುರಲ್ ಲೈಟಿಂಗ್ ತುಂಬ ಚೆನ್ನಾಗಿದೆ, because ಮೇಲ್ಗಡೆನೂ ಸ್ಕೈಲೈಟ್ ಕೊಟ್ಟಿದ್ವಿ, ಆಪೋಸಿಟ್ ಕೂಡ ಕೊಟ್ಟಿರುವಂಥದ್ದು. ಇಲ್ಲಿವರೆಗೂ ನಮಗೆ ಲೈಟಿಂಗ್ ಸಿಗುತ್ತೆ, ನ್ಯಾಚುರಲ್ ಲೈಟಿಂಗು. ಇಲ್ಲೂ ಕೂಡ ಸ್ವಲ್ಪ ಸ್ಪೇಸ್ ಬಿಟ್ಟಿದ್ದಾರೆ ಏನಾದರೂ ಇಟ್ಕೊಳ್ಳೋದಕ್ಕೆ. ತೋರಿಸ್ಕೊಡ್ತೀವಿ ನೋಡಿ, ಈ ಥರ ಇದೆ. ಓಕೆ, ಈಗ ಇಲ್ಲಿ ಒಂದು MS gate ಕೊಟ್ಟಿದ್ದಾರೆ, ಯಾಕಂದರೆ ಗೇಜು ಜಾಸ್ತಿ ಇರೋದ್ರಿಂದ. ಹಾಂ, ಇದು ತುಂಬ ಇಷ್ಟ ಆಯಿತು. ಎಲ್ಲರೂ ಡ್ಯಾಮ್ ಪ್ರೂಫ್ ಪೇಂಟ್ ಮಾಡಿ ಬಿಡ್ತಾರೆ ಅಷ್ಟೇ, ಇವರು ಇಲ್ಲಿ ಟೈಲ್ಸೇ ಹಾಕ್ಕೊಟ್ಟಿದ್ದಾರೆ 1 by 1. ಇದು ವರ್ಕ್ ಅಂದರೆ ಆ್ಯಕ್ಚುಲಿ 4 ಕಡೆ ವೈಡು ಹೈಟ್ ಆಗಿದೆ. ಈ ಕಡೆ ತೋರ್ಸೋಕ್ಕಿಂತ ಮುಂಚೆ ನಾನು ಈ ಕಡೆ ಏನಿದೆ ಅಂತ ತೋರಿಸ್ಬಿಡ್ತೀನಿ. ಕೇಬಲ್ ವರ್ಕ್ ಎಲ್ಲ ಆಗಿದೆ, ಸೋಲಾರ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ ನೀರು ಹೋಗೋದಕ್ಕೆ. ಮತ್ತು ಇಲ್ಲಿ ಎಕ್ಸ್ಟ್ರಾ ಹೆಡ್ ರೂಮು, ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರು ಮತ್ತು 1000 ಲೀಟರ್ ಸಿಂಟೆಕ್ಸ್ ಮೇಲ್ಗಡೆ ಸಿಗುತ್ತೆ. ನೋಡಿ, ಎಲ್ಲ ವಾಲ್ಗೆ ಅಂಟಿಸ್ಬಿಡ್ತಾರೆ, ಇವ್ರು ಕ್ಲ್ಯಾಂಪ್ ಹಾಕಿ ಕೊಟ್ಟಿದ್ದಾರೆ. ವರ್ಕ್ ಫಿನಿಶಿಂಗ್ ಚೆನ್ನಾಗಿದೆ. ಇಲ್ಲಿ washing machine point ಬೇಕಂದರೆ ಫಸ್ಟ್ ಆಪ್ಷನ್ ನಾನು ಇಲ್ಲೇ ಕೊಡೋದು. ಆ್ಯಕ್ಚುಲಿ ಇನ್ಲೆಟ್ ಇದೆ, ಸಾರಿ ಇನ್ಲೆಟ್ ಇದೆ, ಪ್ಲಗ್ ಪಾಯಿಂಟ್ ಇದೆ. ಔಟ್ಲೆಟ್ ನಾವು ಇಲ್ಲೇ ಬಿಟ್ಟರೆ ಹಿಂಗೆ ನೀರು ಹರ್ಕೊಂಡು ಹೋಗುತ್ತೆ.
ಅಲ್ಲೂ ಕೂಡ ಇದೆ, ಸಾರಿ ಆ್ಯಕ್ಚುಲಿ ಅದು washing machine point. ಇನ್ಲೆಟ್ ಇದೆ, ಪ್ಲಗ್ ಪಾಯಿಂಟ್ ಇದೆ, ಕೆಳಗಡೆ ಔಟ್ಲೆಟ್ ಇದೆ ಇಲ್ಲೇ. ಹಾಗಾಗಿ washing machine point ಇಲ್ಲಿ. ಇದು ಏನಕ್ಕೆ ಅಂತಂದರೆ ಸಾಫ್ಟ್ನರು, ನೀವು ಪ್ರೆಷರ್ ಜೆಟ್ಟು ಸಾಫ್ಟ್ನರ್ ಏನಾರು ಹಾಕೊತೀರ ಅನ್ನೋ ಹಾಗಿದ್ರೆ ಇಲ್ಲಿ ಇಟ್ಕೋಬೋದು. ಸಜ್ಜ ಇದೆ, ಸೇಫ್ಟಿ ಇದೆ, ಯಾವುದೇ ಕಾರಣಕ್ಕೆ ಒದ್ದೆ ಆಗೋದಿಲ್ಲ. ಇದು ಒಂದು ಟಾಪ್ ಫ್ಲೋರಲ್ಲಿರುವಂಥ ಹೆಡ್ರೂಮ್ನ ಲುಕ್ಕು. ಈಗ ಈ ಕಡೆ ಲೈಟಿಂಗ್ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ. ಓಕೆ, ಎಲ್ಲ ಕಡೆಯೂ ನಮಗೆ ಫ್ಲೋರಿಂಗ್ ಏನಿದೆಯಲ್ಲ 1 by 1 ceramic tiles ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಫ್ಯೂಚರಲ್ಲಿ ಇದು ರಸ್ತೆ ಸೈಡ್ ಇರೋದ್ರಿಂದ ನೀವು ಮಂಗಳೂರು ರೂಫಿಂಗ್ ಹಾಕ್ಕೊಂಡು ಬೇಕಾದರೆ ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ಬೋದು, ಆ ಥರ ಇದೆ. ತುಂಬ ಗಾಳಿ ಬರ್ತಾಯಿದೆ. ಹಾಲಿಡೇ ವಿಲೇಜ್, ಆಮೇಲೆ ದೊಡ್ಡಕಲ್ಸಂದ್ರ, ತಲಘಟ್ಟಪುರ ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ ಇದೆ ನಮ್ಗೆ ಇಲ್ಲಿದ್ದ. ಈ ಕಡೆಯಿಂದ ಮಾತಾಡ್ಬಿಡ್ತೀನಿ. ಫುಲ್ ಡೆವಲಪ್ಮೆಂಟ್ ಏರಿಯಾ ಇದು. ಏನು ನೋಡ್ತಿದ್ದೀರಾ, ಫುಲ್ ಡೆವಲಪ್ ಆಗಿದೆ. Anjanapura 2nd Block. Okay, Anjanapura 2nd Block, North Gate, east main door, 20 by 30 BDA. Asking price 1 CR 60 lakhs, 1 ಕೋಟಿ 60 ಲಕ್ಷಗಳು. ಯಾಕೆ ಅಂತಂದರೆ ಇಷ್ಟು ಮನೇನ ಕ್ವಾಲಿಟಿ ವೈಸ್ ಆ ಥರ ಕೊಟ್ಟಿದ್ದಾರೆ, ವರ್ಕ್ ಕೂಡ ಮಾಡಿದ್ದಾರೆ. ಕೆಳಗಡೆ ರೂಮ್ ಹಾಕಿದ್ದಾರೆ, ಮೇಲ್ಗಡೆ ಇನ್ಬಿಲ್ಟ್ ಸ್ಟೇರ್ಕೇಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಚೆನ್ನಾಗಿದೆ. ನೋಡಬೇಕಂದಲ್ಲಿ ನಾನು ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕರ್ಕೊಂಬಂದು ಮನೇನ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ನೋಟಿಫಿಕೇಷನ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you.